ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಯಾಕೆ ಮಾಡಿದೆ ಅಂದ್ರೆ ಆ ಎಮ್ಮ high tech high tech BTech ಆ ಎಮ್ಮನಿಗೆ ದಯವಿಟ್ಟು ಅಲೆಮಾರಿ ಬಗ್ಗೆ ಏನು ಗೊತ್ತಿಲ್ಲ. ಗುಡಾರ್ ಗುಡಿಸಲದಲ್ಲಿ ಬಂದು ಒಂದು ದಿವಸನೂ ಊಟ ಮಾಡಿಲ್ಲ. ಆ ಎಮ್ಮಂದು ಬಿಲ್ಡಿಂಗ್ ಇದೆ, ಬೆಂಜ್ ಕಾರ್ ಇದೆ, ಫಾರ್ಚರ್ ಕಾರ್ ಇದೆ. ಆನಂದ ಏಕಲವ್ಯ ಸಹಾಯಕರಾಗಿ ಕೆಪಿಟಿಸಿಎಲ್ದೊಳಗಿದ್ರು, ಅಲ್ಲಿ ಬಿಟ್ಟು ಇಲ್ಲಿ ಆಪ್ತ ಸಹಾಯಕರಾಗಿ ಕೋಟಿಗಟ್ಟಲೆ ದುಡ್ಡು ಮಾಡಿದ್ದಾರೆ. ಏನ್ ಮಾಡಿದಾರೆ ಏನ್ ಬಿಟ್ಟಾರೋ ಗೊತ್ತಿಲ್ಲ. ನಲವತ್ತೊಂಬತ್ತು ಜಾತಿಗಂತೂ ನಯಾ ಪೈಸಾ ಒಂದ್ ರೂಪಾಯಿ ಕೊಟ್ಟಿಲ್ಲ. ಆದ್ರೆ ಇವ್ರು ಏನ್ ಮಾಡಿದ್ದಾರೆ, ಈ ತರ ಬಿಸ್ನೆಸ್ ಮಾಡ್ಕೊಂಡು ಹೊಂಟು ಬಿಟ್ಟಿದ್ದಾರೆ ನಿಗಮ ಮಂಡಳದಲ್ಲಿ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ಇವ್ರು ಮೊದಲು ಹೊರಗೆ ಹಾಕ್ರಿ. ನಾನು ಒಬ್ಬ ಕೆಪಿಸಿಸಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯ ಸಂಚಾಲಕ. ಅವರು police station high ground police station ದಲ್ಲಿ ಕಂಪ್ಲೇಂಟ್ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಎಲ್ಲ ಬಿಜೆಪಿ ಅವರು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ನಾನು ಕಟ್ಟ ಕಾಂಗ್ರೆಸ್ ಈಗ ಮೂವತ್ತು ವರ್ಷದಿಂದ ಕಾಂಗ್ರೆಸ್ ದಲ್ಲಿನೇ ಇದ್ದೀನಿ. ಆದ್ರೆ ಅವ್ರಿಗೆ ಆರು ವರ್ಷ ಕಾಂಗ್ರೆಸ್ ಪಕ್ಷದಿಂದ ವಜಾಗೊಳಿಸಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಮಗ್ ನೋವಿದೆ. ನಮ್ಮ ರಾಜ್ಯನ, ನಮ್ಮ ಅಲೆಮಾರಿ ಜನಾಂಗದ, ಹಿಂದುಳಿದ ಜನಾಂಗನ ನೀವು ಕಾಪಾಡ್ತಾ ಇದ್ದೀರಿ. ಆಂಜನೇಯ ಸಾಹೇಬರು ಕಾಪಾಡ್ತಾ ಇದ್ದಾರೆ. ದಯವಿಟ್ಟು ನೆಲೆ ಇಲ್ಲದ ಅಲೆಮಾರಿಗಳು ನಾವು ಏನಾದ್ರೂ ಒಂದು ಮಾಡಿ ಟೆಂಟ್ ಮುಕ್ತ ಕರ್ನಾಟಕ ಮಾಡಿ ಮನೆ ಕೊಟ್ಟು, ಎರಡೆರಡು ಎಕರೆ ಹೊಲ ಕೊಟ್ಟು, ಜಾಗ ಕೊಟ್ಟು, ಏನಾದ್ರೂ ಕೊಟ್ಟು ಒಂದು ನೆಲೆ ಹತ್ತುವಂಗ್ ಮಾಡ್ರಿ ಅಂತ ತಮ್ಮಲ್ಲಿ ಕಳಕಳಿಯನ್ನು ಬೇಡಿಕೊಳ್ಳುತ್ತಾ ಅವರಿಬ್ಬರಿಗೆ ಜಿ ಪಲ್ಲವಿ ಮೇಡಮ್ ಅವರಿಗೆ ಮತ್ತು ಆನಂದ್ ಏಕಲವ್ಯ ಅವರಿಗೆ ಕೂಡಲೇ ಅಮಾನತುಗೊಳಿಸಬೇಕು. ಇನ್ನ ಎಷ್ಟು ಕೇಸ್ ಹಾಕ್ತಾರೆ ಹಾಕ್ಲಿ. ಪೊಲೀಸ್ ಸ್ಟೇಷನ್ ಇಂದ ಪಾರಾಗ್ಬೋದು, ಕೋರ್ಟ್ ಇಂದ ಪಾರಾಗ್ಬೋದು, ಆ ಭಗವಂತ ದೇವರಿಂದ ಯಾವುದೇ ಕಾರಣಕ್ಕೂ ಪಾರಾಗಕ್ಕಾಗಲ್ಲ. ಕೋರ್ಟಿಗೆ ಬೇಕು ಸಾಕ್ಷಿ. ಇವರು ಸುಳ್ಳು ಸಾಕ್ಷಿಯನ್ನ ನಿರೂಪಣೆ ಮಾಡಿಕೊಂಡು ಆ ಸಿಸಿಟಿವಿಯಲ್ಲಿ ಕಾರ್ಯಕ್ರಮ ನಡೆದಂತ ಹೈಗ್ರೌಂಡ್ ಪೊಲೀಸ್ ಗಾಂಧಿ ಭವನದಲ್ಲಿ ನಾಲ್ಕು ತಾಸಿನ ಸಿಸಿ ಕ್ಯಾಮೆರಾ ಕೂಡ ಆನ್ ಮಾಡಿದ್ದಾರೆ. ಅದರಲ್ಲಿ ಏನೂ ಇಲ್ಲ. ಪೊಲೀಸ್ ಇಲಾಖೆದವರು ಕೂಡ ಬಂದೋಬಸ್ತ್ ಆಗಿ ಎಲ್ಲ ಚೆಕಿಂಗ್ ಮಾಡಿದ್ದಾರೆ, ಅದರಲ್ಲಿ ಏನೂ ಇಲ್ಲ. ಸುಳ್ಳು ಕೇಸ್ ಅಂತ ಹೇಳಿ ಕೂಡ ಸಿ ಪಿ ಐ ಸಾಹೇಬರು ಕೂಡ ಅಲ್ಲಿ ಹೇಳಿದ್ದಾರೆ. ಹೇಳಿದ್ರು ಕೂಡ ಇವರು ಈ ತರ ಮಾಡಿದಾರೆ ಅಂತಂದ್ರೆ ನಮ್ಮ ಹೊಟ್ಟೆ ಮೇಲೆ ಕಲ್ಲು ಹೊಡಿಲಿಕ್ಕೆ ಇವ್ರು ಮಾಡಿದ್ದಾರೆ. ದಯವಿಟ್ಟು ಅವ್ರಿಬ್ಬರು ಅಮಾನತುಗೊಳಿಸಿ. ಎಷ್ಟು ಕೇಸ್ ಹಾಕ್ತಾರೆ ಹಾಕ್ಲಿ. ಜೀವನದೊಳಗೆ ಮನುಷ್ಯಾಗ ಒಳ್ಳೇದು ಕೆಟ್ಟದು ಬರೋದು. ಇವಾಗ ನಲವತ್ನಾಲ್ಕು ನಲವತ್ತೈದು ವಯಸ್ಸು, ಇನ್ನೂ ಒಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಸಾಯ್ತೀವೋ ಇರ್ತೀವಿ. ಐವತ್ತು ವರ್ಷಕ್ಕೆ ಸೆಂಚುರಿ ಸೆಂಚುರಿ ಬಾರಿಸಿದಂಗೆ ಮೊದಲಿತ್ತು ನೂರು ವರ್ಷ, ಈಗ ಹದಿನೈದು ವರ್ಷ. ನಿಮಗೋಸ್ಕರ ಎಲ್ಲ ಜೀವ ಕೊಡಕ್ಕೆ ತಯಾರಾಗ್ಬಿಟ್ಟಿವಿ. ಎಲ್ಲಿ ಹೊಡಿತಾರ ಹೊಡಿಲಿ, ಎಲ್ಲಿ ಬಡಿತಾರ ಬಿಡ್ಲಿ, ಈ ಅಲೆಮಾರಿಗೋಸ್ಕರ ಪಂಚ ಪ್ರಾಣನೇ ಕೊಡ್ತೀವಿ. ಏನಾದ್ರೂ ನೆಲೆ ಕೊಡಿಸ್ರಿ. ನಿಮಗ್ ಕೈ ಮುಗಿದು ಹೇಳ್ತೀನಿ, ಅಭಿವೃದ್ಧಿ ಬೇಕಾದ್ರೆ ಆಮೇಲೆ ಮಾಡುವಂತ್ರಿ. ಜಿ ಪಲ್ಲವಿ ಮೇಡಮ್ ಅವ್ರಿಗೆ ಮತ್ತು ಆನಂದ್ ಏಕಲವ್ಯ ಅವ್ರಿಗೆ ಕೂಡಲೇ ಅಮಾನತುಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ ಸಿದ್ದರಾಮಯ್ಯ ಸಾಹೇಬ್ರಿ. ಅವರೇ ನಮ್ಮ ಮೇಲೆ ಕೇಸ್ ಮಾಡಿದ್ದಾರೆ, ಮಾಡ್ಲಿ ಪರವಾಗಿಲ್ಲ. ದೇವರೊಬ್ಬವನು ಇರ್ತಾನೆ, ಒಳ್ಳೆಯವರು ಕೆಟ್ಟವರು ಅನ್ನೋದು ದೇವರೊಬ್ಬವನು ಇರ್ತಾನೆ. ಆ ದೇವರಿಗೆ ನಾವು ಕಾಯ್ತಾ ಇದೀವಿ, ದೇವರು ಕೂಡ ನಮ್ಗೆ ಕಾಯ್ತಾ ಇದ್ದಾನೆ. ದಯವಿಟ್ಟು ಜಿ ಪಲ್ಲವಿ ಮೇಡಮ್ ಅವರಿಗೆ ಮತ್ತು ಇನ್ನೊಬ್ರು ಆನಂದ್ ಏಕಲವ್ಯ ಅವರಿಗೆ, ಅವರು ಕೆ ಪಿ ಟಿ ಸಿಯಲ್ಲಿ ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ದಲ್ಲಿ ಅವರು ಸಹಾಯಕ ಹುದ್ದೆದಲ್ಲಿದ್ದಾರೆ, ಇಲ್ಲೇ ಆಪ್ತ ಸಹಾಯಕರಾಗಿದ್ದಾರೆ. ಮತ್ತೆ ನಿಗಮದಲ್ಲಿ ಅವರು ಕೂಡಲೇ ರದ್ದು ಮಾಡಬೇಕು ಮತ್ತು ಇವರು ಜಿ ಪಲ್ಲವಿ ಅವರು ಕೂಡ ರದ್ದು ಮಾಡಿಬಿಟ್ಟು ಕಳಿಸ್ಬೇಕು. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬರಿಗೆ, ಆಂಜನೇಯ ಸಾಹೇಬರಿಗೆ ಕೇಳಿಕೊಳ್ಳುವುದಿಷ್ಟೇ. ದಯವಿಟ್ಟು ಕೈ ಮುಗಿದು ಕಾಲು ಬಿದ್ದು ಹೇಳ್ತೀನಿ, ದಯವಿಟ್ಟು ಇದು ನೋವಿದೆ, ಆದ್ರೆ ನಮ್ಮ ಟೆಂಟ್ ಮುಕ್ತ ಕರ್ನಾಟಕ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಸಾಹೇಬರು ತಾವು ಹೇಳಿದ್ರಿ. ದಯವಿಟ್ಟು ಇನ್ನೊಂದ್ಸಲ ಟೆಂಟ್ ನೋಡ್ರಿ, ಟೆಂಟ್ಗಳನ್ನೆಲ್ಲ ನೋಡ್ರಿ, ಪ್ರಾಮಾಣಿಕವಾಗಿ ನೋಡಿ ನಮ್ಮನ್ನ ಟೆಂಟ್ ಮುಕ್ತ ಕರ್ನಾಟಕ ಮಾಡ್ರಿ ಅಂತ ಕೇಳ್ತಾ, ನಮ್ಮ ಹೆಸರು ಸುಭಾಷ್ ವೈ ಚವಾಣ್, ಶಿಳಿಕೇತ್ರ ಸಾಮ್ರಾಜ್ಯದ ರಾಜ್ಯಾಧ್ಯಕ್ಷರು. ಅವರೇ ನಮ್ಮ ಮೇಲೆ ಕೇಸ್ ಮಾಡಿದ್ದಾರೆ, ಮಾಡ್ಲಿ ಪರವಾಗಿಲ್ಲ. ದೇವರೊಬ್ಬವನು ಇರ್ತಾನೆ, ಒಳ್ಳೆಯವರು ಕೆಟ್ಟವರು ಅನ್ನೋದು ಅವ್ನು ದೇವರೊಬ್ಬವನು ಇರ್ತಾನೆ. ಆ ದೇವರಿಗೆ ನಾವು ಕಾಯ್ತಾ ಇದೀವಿ, ದೇವರು ಕೂಡ ನಮ್ಗೆ ಕಾಯ್ತಾ ಇದ್ದಾನೆ. ದಯವಿಟ್ಟು ಜಿ ಪಲ್ಲವಿ ಮೇಡಮ್ ಅವರಿಗೆ ಮತ್ತು ಇನ್ನೊಬ್ರು ಆನಂದ್ ಏಕಲವ್ಯ ಅವರಿಗೆ, ಅವರು ಕೆ ಕೆ ಪಿ ಟಿ ಸಿಯಲ್ಲಿ ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ದಲ್ಲಿ ಅವರು ಸಹಾಯಕ ಹುದ್ದೆದಲ್ಲಿದ್ದಾರೆ, ಇಲ್ಲೇ ಆಪ್ತ ಸಹಾಯಕರಾಗಿದ್ದಾರೆ. ಮತ್ತೆ ನಿಗಮದಲ್ಲಿ ಅವರು ಕೂಡಲೇ ರದ್ದು ಮಾಡಬೇಕು ಮತ್ತು ಇವರು ಜಿ ಪಲ್ಲವಿ ಅವರು ಕೂಡ ರದ್ದು ಮಾಡಿಬಿಟ್ಟು ಕಳಿಸಬೇಕು. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬರಿಗೆ, ಆಂಜನೇಯ ಸಾಹೇಬರಿಗೆ ಕೇಳಿಕೊಳ್ಳುವುದಿಷ್ಟೇ. ದಯವಿಟ್ಟು ಕೈ ಮುಗಿದು ಕಾಲು ಬಿದ್ದು ಹೇಳ್ತೀನಿ, ದಯವಿಟ್ಟು ಇದು ನೋವಿದೆ, ಆದ್ರೆ ನಮ್ಮ ಟೆಂಟ್ ಮುಕ್ತ ಕರ್ನಾಟಕ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಸಾಹೇಬ್ರು ತಾವು ಹೇಳಿದ್ರಿ. ದಯವಿಟ್ಟು ಇನ್ನೊಂದ್ಸಲ ಟೆಂಟ್ ನೋಡ್ರಿ, ಟೆಂಟ್ಗಳನ್ನೆಲ್ಲ ನೋಡ್ರಿ, ಪ್ರಾಮಾಣಿಕವಾಗಿ ನೋಡಿ, ನಮ್ಮನ್ನ ಟೆಂಟ್ ಮುಕ್ತ ಕರ್ನಾಟಕ ಮಾಡ್ರಿ ಅಂತ ಕೇಳ್ತಾ, ನಮ್ಮ ಹೆಸರು ಸುಭಾಷ್ ವೈ ಚವಾಣ್, ಶಿಳಿಕೇತ್ರ ಸಾಮ್ರಾಜ್ಯದ ರಾಜ್ಯಾಧ್ಯಕ್ಷರು. ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಯಾಕೆ ಮಾಡಿದೆ ಅಂದ್ರೆ, ಆ ಎಮ್ಮ high tech high tech BTech ಆ ಎಮ್ಮನಿಗೆ ದಯವಿಟ್ಟು ಅಲೆಮಾರಿ ಬಗ್ಗೆ ಏನು ಗೊತ್ತಿಲ್ಲ. ಗುಡಾರ್ ಗುಡಿಸಲದಲ್ಲಿ ಬಂದು ಒಂದು ದಿವಸನೂ ಊಟ ಮಾಡಿಲ್ಲ. ಆ ಎಮ್ಮಂದು ಬಿಲ್ಡಿಂಗ್ ಇದೆ, ಬ್ಯಾಂಚ್ ಕಾರ್ ಇದೆ, ಫಾರ್ಚರ್ ಕಾರ್ ಇದೆ. ಆನಂದ ಏಕಲವ್ಯ ಸಹಾಯಕರಾಗಿ ಕೆಪಿಟಿಸಿಎಲ್ದೊಳಗಿದ್ರು, ಅಲ್ಲಿ ಬಿಟ್ಟು ಇಲ್ಲಿ ಆಪ್ತ ಸಹಾಯಕರಾಗಿ ಕೋಟಿಗಟ್ಟಲೆ ದುಡ್ಡು ಮಾಡಿದ್ದಾರೆ. ಏನ್ ಮಾಡಿದಾರೆ ಏನ್ ಬಿಟ್ಟಾರೋ ಗೊತ್ತಿಲ್ಲ. ನಲವತ್ತೊಂಬತ್ತು ಜಾತಿಗಂತೂ ನಯಾ ಪೈಸಾ ಒಂದ್ ರೂಪಾಯಿ ಕೊಟ್ಟಿಲ್ಲ. ಆದ್ರೆ ಇವ್ರು ಏನ್ ಮಾಡಿದ್ದಾರೆ, ಈ ತರ ಬಿಸ್ನೆಸ್ ಮಾಡ್ಕೊಂಡು ಹೊಂಟು ಬಿಟ್ಟಿದ್ದಾರೆ ನಿಗಮ ಮಂಡಳದಲ್ಲಿ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ಇವ್ರು ಮೊದಲು ಹೊರಗಾಕ್ರಿ. ನಾನು ಒಬ್ಬ ಕೆಪಿಸಿಸಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯ ಸಂಚಾಲಕ. ಅವರು police station, high ground police station ದಲ್ಲಿ ಕಂಪ್ಲೇಂಟ್ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಎಲ್ಲ ಬಿಜೆಪಿ ಅವರು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ನಾನು ಕಟ್ಟ ಕಾಂಗ್ರೆಸ್, ಈಗ ಮೂವತ್ತು ವರ್ಷದಿಂದ ಕಾಂಗ್ರೆಸ್ ದಲ್ಲಿನೇ ಇದ್ದೀನಿ. ಆದ್ರೆ ಅವ್ರಿಗೆ ಆರು ವರ್ಷ ಕಾಂಗ್ರೆಸ್ ಪಕ್ಷದಿಂದ ವಜಾಗೊಳಿಸಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಮಗ್ ನೋವಿದೆ. ನಮ್ಮ ರಾಜ್ಯನ, ನಮ್ಮ ಅಲೆಮಾರಿ ಜನಾಂಗದ, ಹಿಂದುಳಿದ ಜನಾಂಗನ ನೀವು ಕಾಪಾಡ್ತಾ ಇದ್ದೀರಿ, ಆಂಜನೇಯ ಸಾಹೇಬ್ರು ಕಾಪಾಡ್ತಾ ಇದ್ದಾರೆ. ದಯವಿಟ್ಟು ನೆಲೆ ಇಲ್ಲದ ಅಲೆಮಾರಿಗಳು ನಾವು ಏನಾದ್ರೂ ಒಂದು ಮಾಡಿ ಟೆಂಟ್ ಮುಕ್ತ ಕರ್ನಾಟಕ ಮಾಡಿ, ಮನೆ ಕೊಟ್ಟು, ಎರಡೆರಡು ಎಕರೆ ಹೊಲ ಕೊಟ್ಟು, ಜಾಗ ಕೊಟ್ಟು, ಏನಾದ್ರೂ ಕೊಟ್ಟು ಒಂದು ನೆಲೆ ಹತ್ತುವಂಗ್ ಮಾಡ್ರಿ ಅಂತ ತಮ್ಮಲ್ಲಿ ಕಳಕಳಿಯನ್ನು ಬೇಡಿಕೊಳ್ಳುತ್ತಾ, ಅವರಿಬ್ಬರಿಗೆ ಜಿ ಪಲ್ಲವಿ ಮೇಡಮ್ ಅವರಿಗೆ ಮತ್ತು ಆನಂದ್ ಏಕಲವ್ಯ ಅವರಿಗೆ ಕೂಡಲೇ ಅಮಾನತುಗೊಳಿಸಬೇಕು. ಇನ್ನ ಎಷ್ಟು ಕೇಸ್ ಹಾಕ್ತಾರೆ ಹಾಕ್ಲಿ. ಪೊಲೀಸ್ ಸ್ಟೇಷನ್ ಇಂದ ಪಾರಾಗ್ಬೋದು, ಕೋರ್ಟ್ ಇಂದ ಪಾರಾಗ್ಬೋದು, ಆ ಭಗವಂತ ದೇವರಿಂದ ಯಾವುದೇ ಕಾರಣಕ್ಕೂ ಪಾರಾಗಕ್ಕಾಗಲ್ಲ. ಕೋರ್ಟಿಗೆ ಬೇಕು ಸಾಕ್ಷಿ. ಇವರು ಸುಳ್ಳು ಸಾಕ್ಷಿಯನ್ನ ನಿರೂಪಣೆ ಮಾಡಿಕೊಂಡು ಆ ಸಿಸಿಟಿವಿಯಲ್ಲಿ ಕಾರ್ಯಕ್ರಮ ನಡೆದಂತ ಹೈಗ್ರೌಂಡ್ ಪೊಲೀಸ್ ಗಾಂಧಿ ಭವನದಲ್ಲಿ ನಾಲ್ಕು ತಾಸಿನ ಸಿಸಿ ಕ್ಯಾಮೆರಾ ಕೂಡ ಆನ್ ಮಾಡಿದ್ದಾರೆ. ಅದರಲ್ಲಿ ಏನೂ ಇಲ್ಲ. ಪೊಲೀಸ್ ಇಲಾಖೆದವರು ಕೂಡ ಬಂದೋಬಸ್ತ್ ಆಗಿ ಎಲ್ಲ ಚೆಕಿಂಗ್ ಮಾಡಿದ್ದಾರೆ, ಅದರಲ್ಲಿ ಏನೂ ಇಲ್ಲ. ಸುಳ್ಳು ಕೇಸ್ ಅಂತ ಹೇಳಿ ಕೂಡ ಸಿ ಪಿ ಐ ಸಾಹೇಬರು ಕೂಡ ಅಲ್ಲಿ ಹೇಳಿದ್ದಾರೆ. ಹೇಳಿದ್ರು ಕೂಡ ಇವರು ಈ ತರ ಮಾಡಿದಾರೆ ಅಂತಂದ್ರೆ ನಮ್ಮ ಹೊಟ್ಟೆ ಮೇಲೆ ಕಲ್ಲು ಹೊಡಿಲಿಕ್ಕೆ ಇವ್ರು ಮಾಡಿದ್ದಾರೆ. ದಯವಿಟ್ಟು ಅವ್ರಿಬ್ಬರು ಅಮಾನತುಗೊಳಿಸಿ. ಎಷ್ಟು ಕೇಸ್ ಹಾಕ್ತಾರೆ ಹಾಕ್ಲಿ. ಜೀವನದೊಳಗೆ ಮನುಷ್ಯಾಗ ಒಳ್ಳೇದು ಕೆಟ್ಟದ್ದು ಬರುದು. ಇವಾಗ ನಲವತ್ನಾಲ್ಕು ನಲವತ್ತೈದು ವಯಸ್ಸು, ಇನ್ನೂ ಒಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಸಾಯ್ತೀವೋ ಇರ್ತೀವಿ. ಐವತ್ತು ವರ್ಷಕ್ಕೆ ಸೆಂಚುರಿ ಸೆಂಚುರಿ ಬಾರಿಸಿದಂಗೆ ಮೊದಲಿತ್ತು ನೂರು ವರ್ಷ, ಈಗ ಹದಿನೈದು ವರ್ಷ ನಿಮಗೋಸ್ಕರ ಎಲ್ಲ ಜೀವ ಕೊಡಕ್ಕೆ ತಯಾರಾಗ್ಬಿಟ್ಟಿವಿ.
ಎಲ್ಲಿ ಹೊಡಿತಾರ ಹೊಡಿಲಿ, ಎಲ್ಲಿ ಬಡಿತಾರ ಬಡ್ಲಿ, ಈ ಅಲೆಮಾರಿಗೋಸ್ಕರ ಪಂಚ ಪ್ರಾಣನೇ ಕೊಡ್ತೀವಿ. ಏನಾದ್ರೂ ನೆಲೆ ಕೊಡಿಸ್ರಿ. ನಿಮ್ಗೆ ಕೈ ಮುಗ್ದು ಹೇಳ್ತೀನಿ, ಅಭಿವೃದ್ಧಿ ಬೇಕಾದ್ರೆ ಆಮೇಲೆ ಮಾಡುವಂತ್ರಿ. ಜಿ ಪಲ್ಲವಿ ಮೇಡಮ್ ಅವ್ರಿಗೆ ಮತ್ತು ಆನಂದ್ ಏಕಲವ್ಯ ಅವ್ರಿಗೆ ಕೂಡಲೇ ಅಮಾನತುಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ ಸಿದ್ದರಾಮಯ್ಯ ಸಾಹೇಬ್ರಿ.